ನೀನಂತೂ ಡಬ್ಬ, ನಿನ್ನ ವೀಡಿಯೋಗಳು ಇನ್ನೂ ಡಬ್ಬ. ಹಾಂ, ನೀನು ಡಬ್ಬ, ನಿನ್ನ ವೀಡಿಯೋಗಳು ಡಬ್ಬ. ಹಾಗೆ ನೀನು ಅಷ್ಟೇ, ನೀನು ಡಬ್ಬ, ನೀನು ಹಾಕೋ ಕಮೆಂಟ್ಗಳು ಡಬ್ಬ, ನೀನು ಹಾಕೋ ಬ್ಯಾಡ್ ಕಮೆಂಟ್ಸ್ಗಳು ಡಬ್ಬ. ಬೇರೆಯವರ ವೀಡಿಯೋಗಳನ್ನ ನೋಡೋದು, ಕಾಪಿ ಮಾಡೋದು. ನೀನು ಅಷ್ಟೇ, ಬೇರೆಯವ್ರ ವೀಡಿಯೋಗಳಿಗೆ ಹೋಗೋದು, ಬೇಡ ಕಮೆಂಟ್ ಮಾಡೋದು, ಇದು ನಿನ್ನ ಕೆಲಸ. ಅದೆಷ್ಟು ಫಾಸ್ಟಾಗಿ ಲೊಡ ಲೊಡ ಅಂತ ಮಾತಾಡ್ತೀಯ. ಫುಲ್ಲು ಫಾರ್ವರ್ಡ್ ಇಟ್ಬಿಟ್ಟು ಫುಲ್ಲು ವೀಡಿಯೋ ನೋಡಿಬಿಟ್ಟು ಏನು ಸಿಗುತ್ತೆ ಅದರಲ್ಲಿ? ಹುಡುಕಿ ಹುಡುಕಿ ಏನಾದರೂ ಒಂದು ತಪ್ಪಿದ್ರೆ ಅದನ್ನ ಹುಡುಕಿ ಹುಡುಕಿ ಅದನ್ನು ದೊಡ್ಡದಾಗಿ ಹೀಯಾಳ್ಸ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ನೀನು ಫಾಸ್ಟ್ ಫಾರ್ವರ್ಡಲ್ಲಿ ನನ್ನ ವೀಡಿಯೋ ನೋಡಿರ್ತೀಯ. ಅದಕ್ಕೆ ನಾನು ಮಾತಾಡೋದು ನಿಂಗೆ ಲೊಡ ಲೊಡ ಅಂತ ಅನ್ಸಿರುತ್ತೆ ಅಷ್ಟೇ. ನೀನು ನೋಡೋಕೆ ಚೆನ್ನಾಗಿಲ್ಲ, ಮಾತು ಚೆನ್ನಾಗಿಲ್ಲ, ಬರೀ ಸುಮ್ಮನೆ ಪದೇ ಪದೇ ಅಳ್ಳು ಬಿಡ್ತೀಯ. ಹೌದು, ನಾನು ನೋಡೋಕೆ ಚೆನ್ನಾಗಿಲ್ಲ, ನನ್ನ ಮಾತು ಚೆನ್ನಾಗಿಲ್ಲ, ಬಟ್ ನಾನು ಅಲ್ಲಿ ಚೆನ್ನಾಗಿದೆ, ಅದಕ್ಕೆ ಪದೇ ಪದೇ ಅಳ್ಬಿಡ್ತೀನಿ. ನಿಂದು ಅಲ್ಲಿ ಚೆನ್ನಾಗಿದೆ, ನೀನು ಬಿಡು, ಯಾರು ಬೇಡ ಅಂದರು? ನೀನೊಂದು ಪೆಕ್ರಿ. ಹ್ಞೂ ನಿನ್ನ ವೀಡಿಯೋಗಳನ್ನ ಹುಡುಕಿ ನೋಡಲು ನೀನೇನು ಸೆಲೆಬ್ರಿಟಿನ? ದುಡ್ಡುಗಳು ಕೊಟ್ಟು ನಾವು ಯೂಟ್ಯೂಬಲ್ಲೆಲ್ಲ ವ್ಯೂಸ್ ತಗೊಂಡು ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗೋ ಅವಶ್ಯಕತೆ ಇಲ್ಲ. ನೀನೇನೇ ಮಾಡಿದ್ರು ನಿಂಗೆ ವ್ಯೂಸ್ ಬರಲ್ಲ. ವಿತೌಟ್ ಮೇಕಪ್ ನೀನು ನೋಡೋಕ್ಕಾಗಲ್ಲ. ವಿತೌಟ್ ಮೇಕಪ್ ಸಖತ್ತಾಗಿ ಕಾಣ್ತೀಯಲ್ವ ನೀನು, ಅದಕ್ಕೆ ನೀನು ಇವಾಗ ಬ್ಯಾಡ್ ಕಮೆಂಟ್ ಮಾಡ್ತಾ ಇದೀಯ. ಆಗ್ಬೋದಿತ್ತು ನೀನು ಒಂದು ದೊಡ್ಡ ಮಿಸ್ ಇಂಡಿಯಾ ಆಗ್ಬೋದಿತ್ತು ನೀನು, ಯಾಕಾಗಿಲ್ಲ? ನನ್ನ ಹತ್ರ ಹುಷಾರಾಗಿರು ಮೋನಿಕಾ, ಹುಷಾರಾಗಿರು. ಏನು ನೀನು ಬಂದು ನನ್ನ ವೀಡಿಯೋ ಕಮೆಂಟ್ ಮಾಡೋದೇನೋ, ಪೇಮೆಂಟ್ ತಗೊತಾ ಇಲ್ಲ ಅನ್ನೋದೇನು, ವ್ಯೂಸ್ ಬರ್ತಿಲ್ಲ ಅನ್ನೋದೇನು, ನೀನು ಏನಕ್ಕೆ ನನ್ನ ಎಲ್ಸ್ ಮಾತಾಡ್ತಿರೋದು? ಏನು ಅವಶ್ಯಕತೆ ಇದೆ? ನಾನು ನಿಂಗೆ ಏನು ಮಾಡಿದ್ದೀನಿ? ಹಾಂ, ನಿನ್ನ ಕೆಲಸ ನೀನು ನೋಡ್ಕೊಳಕ್ಕಾಗಲ್ವಾ? ನನ್ನ ಕೆಲಸ ಪೇಮೆಂಟ್ ಬರಲ್ಲ ಅಂತ ಹೇಳಕ್ಕೆ ನೀನು ಯಾರು? ದೆವ್ವ ಇದ್ದ ಹಾಗಿದೀಯಾ ನೀನು, ಮೇಡಮ್ ಭೂತ ಇದ್ದಂಗಿದೀಯಾ. Hi friends, welcome back to my channel. ಇವತ್ತಿನ ವಿಡಿಯೋ ಏನು ಅಂತ ನಿಮಗೆ ತಮ್ಲೈನು ಟೈಟಲು ನೋಡಿದ ತಕ್ಷಣ ಗೊತ್ತಾಗಿರುತ್ತಲ್ಲ. ಸೊ ಹೌದು, ಇವತ್ತು ನಾನು ಬ್ಯಾಡ್ ಕಮೆಂಟ್ಗೆ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಒಂದು ಬ್ಯಾಡ್ ಕಮೆಂಟ್ ಮಾಡಿದರು ಒಬ್ಬರು. ಸೊ ಅವ್ರಿಗೆ ನಾನು ಈ ವಿಡಿಯೋದಲ್ಲಿ ಸರಿಯಾಗಿ ಆನ್ಸರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬ್ಯಾಡ್ ಕಮೆಂಟ್ ಮಾಡಿದಾರಲ್ವಾ, ಸೊ ನಾನು ಸುಮ್ಮನೆ ಇದ್ದರೆ ಮತ್ತೆ ಹಂಗೆ ಕಮೆಂಟ್ ಮಾಡ್ತಾನೆ ಇರ್ತಾರೆ ಬ್ಯಾಡಾಗಿ. ಅದಕ್ಕೆ ನಾನು ಅವ್ರಿಗೆ ಆನ್ಸರ್ ಮಾಡೋಣ ಅಂತ ಬಂದಿದ್ದೀನಿ ಈ ವಿಡಿಯೋದಲ್ಲಿ. ಸೊ ಫಸ್ಟು ಯಾರು ಕಮೆಂಟ್ ಮಾಡಿದ್ದಾರೆ, ಏನು ಕಮೆಂಟ್ ಮಾಡಿದ್ದಾರೆ ಅಂತೆಲ್ಲ ಹೇಳ್ತೀನಿ. ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸೊ ಫ್ರೆಂಡ್ಸ್, ಓಕೆ, ಇವಾಗ ಕಮೆಂಟ್ ನೋಡೋಣ. ನಾನು ಕಮ್ಯುನಿಟಿ ಪೋಸ್ಟಲ್ಲಿ ಹಾಕಿದ್ದೀನಿ. ಸೊ ಫಸ್ಟು ಈ ಬ್ಯಾಡ್ ಕಮೆಂಟ್ ಹಾಕಿರೋರು ಯಾರು ಅಂತ ಹೇಳ್ತೀನಿ. ಮೋನಿಕಾ ಕೆ ಅಂತೆ. ಫಸ್ಟು ನಿನಗೆ ನಿನ್ನ ಹೆಸರು ಸ್ಪೆಲ್ಲಿಂಗ್ ಗೊತ್ತಾ? ನಿನಗೆ ನಿನ್ನ ಹೆಸರು ಸ್ಪೆಲ್ಲಿಂಗೇ ಸರಿಯಾಗಿ ಗೊತ್ತಿಲ್ಲ ನಿನಗೆ. ಮೋನಿಕಾಗೆ M O N I K A ಬರುತ್ತೆ, ಸಿ ಎ ಬರಲ್ಲ. ಫಸ್ಟು ನಿನ್ನ ನೇಮ್ನ ಕರೆಕ್ಟಾಗಿ ಬರ್ಕೊ, ಆಮೇಲೆ ನಾನು ಕಮೆಂಟ್ ಮಾಡಿ, ಓಕೆನಾ? ಈಗ ನಿನ್ನ ಮಾಡಿರೋ ಕಮೆಂಟು ಬಗ್ಗೆ ಹೇಳ್ತೀನಿ. ನೀನಂತೂ ಡಬ್ಬ, ನಿನ್ನ ವೀಡಿಯೋಗಳು ಇನ್ನೂ ಡಬ್ಬ. ಹಾಂ, ನೀನು ಡಬ್ಬ, ನಿನ್ನ ವೀಡಿಯೋಗಳು ಡಬ್ಬ. ಹಾಗೆ ನೀನು ಅಷ್ಟೇ, ನೀನು ಡಬ್ಬ, ನೀನು ಹಾಕೋ ಕಮೆಂಟ್ಗಳು ಡಬ್ಬ, ನೀನು ಹಾಕೋ ಬ್ಯಾಡ್ ಕಮೆಂಟ್ಸ್ಗಳು ಡಬ್ಬ. ಡಬ್ಬ ಥರ ವೀಡಿಯೋ ಇದ್ದರೆ ಯಾಕೆ ನೋಡ್ತೀಯಾ? ಅದು ವೀಡಿಯೋ ಪೂರ್ತಿ ನೋಡ್ತೀಯಾ? ವೀಡಿಯೋ ಪೂರ್ತಿ ನೋಡಿ ಹೊಸ I D create ಮಾಡಿ ಕಮೆಂಟ್ ಮಾಡ್ತಾ ಇದೀಯಾ. ವೀಡಿಯೋ ಡಬ್ಬ ಅಂದ್ಕೊಂಡೆ, ನಾನು ಡಬ್ಬ ಅಂದ್ಕೊಂಡೆ ವೀಡಿಯೋ ನೋಡ್ತಾ ಇದೀಯಾ ಪೂರ್ತಿ. ಏನಕ್ಕೆ ನೋಡಬೇಕು? ನೋಡಬೇಡ ನೀನು.
ಬೇರೆಯವ್ರ ವಿಡಿಯೋಗಳನ್ನ ನೋಡೋದು, ಕಾಪಿ ಮಾಡೋದು. ನೀನು ಅಷ್ಟೇ, ಬೇರೆಯವ್ರ ವಿಡಿಯೋಗಳಿಗೆ ಹೋಗೋದು, ಬೇಡ ಕಮೆಂಟ್ ಮಾಡೋದು, ಇದು ನಿನ್ನ ಕೆಲಸ. ನಾನು ಯಾವ ವಿಡಿಯೋಗಳನ್ನ ಕಾಪಿ ಮಾಡಿದ್ದೀನಿ? ಮೋಸ್ಟ್ಲಿ ನೀನು ಮೇಮ್ಸ್ ಹಾಕೋದನ್ನೆಲ್ಲ ನೋಡಿ ಬೇರೆಯವ್ರು ಹಾಕ್ತಾರಲ್ಲ ಹಂಗೆ ಹಾಕ್ತಿದ್ಯಾ ಅಂತ ಕಾಪಿ ಮಾಡ್ತಿದ್ಯಾ ಅಂತ ಹೇಳ್ತಾ ಇದೀಯಾ. ಮೇಮ್ಸ್ ಎಲ್ಲರೂ ಹಾಕ್ತಾರೆ. ಕಾಮಿಡಿ ಇರಬೇಕು, ವೀಡಿಯೋ ಒಂದು ಸ್ವಲ್ಪ ಇಂಟ್ರೆಸ್ಟಾಗಿರಬೇಕು, ಒಬ್ರನ್ನ ನಗಿಸ್ಬೇಕು, ಬೋರಿಂಗ್ ಆಗಿರಬಾರ್ದು ಅಂದರೆ ಎಲ್ಲರೂ ಮೇಮ್ಸ್ ಯೂಸ್ ಮಾಡ್ತಾರೆ. ಇವಾಗೆಲ್ಲ ಮೇಮ್ಸ್ ಯೂಸ್ ಮಾಡೋದು ಕಾಮನ್ನು. ಸೊ ನಾನು ಯೂಸ್ ಮಾಡಿದೆ, ಅದರಲ್ಲಿ ನಿಂಗೆ ಕಾಪಿ? ಅದೆಷ್ಟು ಫಾಸ್ಟಾಗಿ ಲೊಡ ಲೊಡ ಅಂತ ಮಾತಾಡ್ತೀಯ. ಹೌದು, ನೆಟ್ ಕ್ಲೀನಾಗಿ ಮಾತಾಡ್ಕೊಂಡು ಕೂತ್ ಮಾತಾಡೋದನ್ನ ಕೇಳಿದ್ರೆ ಲೊಡ ಲೊಡ ಅನ್ಸಲ್ಲ. ನೀನು ಫುಲ್ಲು ಫಾರ್ವರ್ಡ್ ಇಟ್ಬಿಟ್ಟು ಫುಲ್ಲು ವೀಡಿಯೋ ನೋಡಿಬಿಟ್ಟು ಏನು ಸಿಗುತ್ತೆ ಅದರಲ್ಲಿ? ಹುಡುಕಿ ಹುಡುಕಿ ಏನಾದರೂ ಒಂದು ತಪ್ಪಿದ್ರೆ ಅದನ್ನ ಹುಡುಕಿ ಹುಡುಕಿ ಅದನ್ನು ದೊಡ್ಡದಾಗಿ ಹೀಯಾಳ್ಸ್ಕೊಂಡು ಮಾತಾಡೋಣ ಅಂತ ಅಂದ್ಬಿಟ್ಟು ನೀನು ಫಾಸ್ಟ್ ಫಾರ್ವರ್ಡಲ್ಲಿ ನನ್ನ ವೀಡಿಯೋ ನೋಡಿರ್ತೀಯ. ಅದಕ್ಕೆ ನಾನು ಮಾತಾಡೋದು ನಿಂಗೆ ಲೊಡ ಲೊಡ ಅಂತ ಅನ್ಸಿರುತ್ತೆ ಅಷ್ಟೇ. ಆದರೂ ಎಲ್ಲ ಯೂಟ್ಯೂಬರ್ಸು ಮಾತಾಡಿದ್ರೆ ಇನ್ನೇನು ಮಾಡ್ತಾರೆ? ಮೌನವಾಗಿರ್ತಾರೆ. ಮೌನವಾಗಿದ್ದು ಯಾರಾದರೂ ವೀಡಿಯೋ ಮಾಡೋರು ಯಾರಾದರೂ ಒಬ್ರು ಯೂಟ್ಯೂಬರ್ ತೋರಿಸು ನೀನು. ಬಾಯಿಗೆ ಬಂದಂಗೆ ಕಮೆಂಟ್ ಮಾಡ್ತೀಯ. ನೀನು ನೋಡೋಕೆ ಚೆನ್ನಾಗಿಲ್ಲ, ಮಾತು ಚೆನ್ನಾಗಿಲ್ಲ, ಬರೀ ಸುಮ್ಮನೆ ಪದೇ ಪದೇ ಅಳ್ಳು ಬಿಡ್ತೀಯ. ಹೌದು, ನಾನು ನೋಡೋಕೆ ಚೆನ್ನಾಗಿಲ್ಲ, ನನ್ನ ಮಾತು ಚೆನ್ನಾಗಿಲ್ಲ, ಬಟ್ ನನ್ನ ಅಲ್ಲಿ ಚೆನ್ನಾಗಿದೆ, ಅದಕ್ಕೆ ಪದೇ ಪದೇ ಅಳ್ಳು ಬಿಡ್ತೀನಿ. ನಿಂದು ಅಲ್ಲಿ ಚೆನ್ನಾಗಿದ್ರೆ ನೀನು ಬಿಡು, ಯಾರು ಬೇಡ ಅಂದರು? ಯಾರು ಪದೇ ಪದೇ ಅಳ್ಳು ಬಿಡಲ್ಲ, ಅರ್ಥ ಆಯ್ತಾ? ನೀನೊಂದು ಪೆಕ್ರಿ. ಹ್ಞೂ, ನೀನು ನೀನೆಂಥ ದೊಡ್ಡ ಪೆಕ್ರಿ? ಈ ಥರ ಒಬ್ರಿಗೋಗಿ ಬ್ಯಾಡ್ ಕಮೆಂಟ್ ಹಾಕ್ತೀಯಲ್ಲ ನೀನು, ಪೆಕ್ರಿ ಅಲ್ಲ. ನಿನ್ಗೇನು ಹೇಳಬೇಕೋ ನನಗಂತೂ ಅರ್ಥ ಆಗ್ತಾ ಇಲ್ಲ. ಸಂಸ್ಕಾರ ಏನೂ ಇಲ್ಲ ಅಂತ ಅನಿಸುತ್ತೆ ನಿನ್ಗೆ, ಅದಕ್ಕೆ ಇಷ್ಟು ಬ್ಯಾಡಾಗಿ ಕಮೆಂಟ್ಗಳು ಮಾಡಿದ್ಯಾ. ಒಂದಲ್ಲ ನಾಲ್ಕು ಕಮೆಂಟ್ಗಳು ಮಾಡಿದ್ಯಾ ಬ್ಯಾಡ್ ಬ್ಯಾಡಾಗಿ. ಇದೇ ಕೆಲಸ ಅನಿಸುತ್ತೆ ನಿಂಗೆ, ಎಲ್ಲರೂ ಯೂಟ್ಯೂಬ್ಗೆ ಹೋಗಿ ಅವ್ರಿಗೆ ಬ್ಯಾಡ್ ಕಮೆಂಟ್ ಮಾಡೋದು, ಹೊಸ ಅದು ಹೊಸ I D open ಮಾಡೋದು, ಬೇರೆಯವರು ಯೂಟ್ಯೂಬ್ ಓಪನ್ ಮಾಡೋದು, ಅವ್ರಿಗೆ ಬ್ಯಾಡ್ ಕಮೆಂಟ್ ಹಾಕೋದು. ನಿನ್ನ ವೀಡಿಯೋಗಳನ್ನ ಹುಡುಕಿ ನೋಡಲು ನೀನೇನು ಸೆಲೆಬ್ರಿಟಿನ? ಏನಿದು? ನಾನು ಹೇಳಿದ್ನಾ ನನ್ನ ವೀಡಿಯೋ ಹುಡುಕಿ ನೋಡು ಅಂತ? ಯಾಕೆ ನೀನು ಹುಡುಕ್ತೀಯಾ? ನನ್ನ ವೀಡಿಯೋ ಯಾಕೆ ನೋ ಹುಡುಕ್ತೀಯ ನೀನು? ಬಂತಾ ನಿನ್ಗೆ ಬಂತಾ ವಿಡಿಯೋ? ಇಷ್ಟ ಆದರೆ ನೋಡು, ಇಲ್ದಿದ್ರೆ ಬಿಡು. ನೀನು ಯಾಕೆ ಹುಡುಕ್ ನೋಡ್ತೀಯಾ? ನಿನ್ನ ವೀಡಿಯೋಗಳನ್ನ ಹುಡುಕ್ ನೋಡಲು ನೀನೇನು ಸೆಲೆಬ್ರಿಟಿ? ಇದ್ಯಾಕೋ ಒಂಥರ ಫಾರ್ವರ್ಡ್ ಮೆಸೇಜ್ ಅನಿಸ್ತಾ ಇದೆ, ಎಲ್ಲರಿಗೂ ಇದೇ ಮೆಸೇಜ್ನ ಇದೇ ಕಮೆಂಟ್ನ ಹಾಕಿದ್ಯಾ ಅನಿಸುತ್ತೆ. ಆಮೇಲೆ ಇನ್ನೂ ಏನೋ ಹಾಕಿದೆ, ಗೂಗಲ್ ಪೇ ಕೊಡು, ನೀನೆಂಥ ವೀಡಿಯೋ ಮಾಡಿದ್ರು ವ್ಯೂಸ್ ಇರುತ್ತೆ, ಬಟ್ ನಿನಗೆ ಪೇಮೆಂಟ್ ಬರಲ್ಲ. ಓಹೋ, ನೀನು ಇಲ್ಲಿ ಬಿಸ್ನೆಸ್ ಮಾತಾಡ್ ಮಾತಾಡ್ತಾ ಇದೀಯಾ? ನಾವಿಲ್ಲಿ ಯೂಟ್ಯೂಬಲ್ಲಿ ದುಡ್ಡು ಕೊಟ್ಟು ನಾವೇನು ವ್ಯೂಸ್ ತಗೊತಾ ಇಲ್ಲ, ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ವ್ಯೂಸ್ ಬರುತ್ತೋ ಇಲ್ವೋ ದಿನ ಕಷ್ಟಪಟ್ಟು ಮಾಡ್ತಾಯಿದ್ದೀವಿ. ನಿಮ್ಮ ಥರ ದುಡ್ಡುಗಳು ಕೊಟ್ಟು ನಾವು ಯೂಟ್ಯೂಬಲ್ಲೆಲ್ಲ ವ್ಯೂಸ್ ತಗೊಂಡು ದೊಡ್ಡ ದೊಡ್ಡ ಯೂಟ್ಯೂಬರ್ ಆಗೋ ಅವಶ್ಯಕತೆ ಇಲ್ಲ.
ನನಗನ್ಸುತ್ತೆ ನೀನು ಯಾವುದೋ ಯೂಟ್ಯೂಬರ್ ಅನಿಸುತ್ತೆ, ಬೇರೆ I D create ಮಾಡಿ ಬೇಡ ಕಮೆಂಟ್ ಮಾಡಿದ್ಯಾ ಬಾಯಿಗೆ ಬಂದಂಗೆ. ಬರೀ ನೀನು ಹಂಡ್ರೆಡ್ ರು ಹಂಡ್ರೆಡ್ ರುಪೀಸ್ ಕೊಟ್ಟು ಒನ್ ಟ್ವೆಂಟಿ ವ್ಯೂಸ್ಗೆ ನೋಡಬಹುದು. ಏನು ಹೇಳ್ತಾ ಇದೆಯೋ ನಿನಗೆ ಅರ್ಥ ಆಗಬೇಕು. ಸಾರಿ, ನಾನು ದುಡ್ಡು ಕೊಟ್ಟು ವ್ಯೂಸ್ ತೊಗೊಳಲ್ಲ, ಕಷ್ಟಪಟ್ಟೆ ನಾನು ವ್ಯೂಸ್ ತೊಗೊತೀನಿ. ಯಾರಾದರೂ ಇಷ್ಟಪಟ್ಟು ನನ್ನ ವೀಡಿಯೋ ನೋಡೋರು ನೋಡ್ತಾರೆ. ನಾನು ಈ ಥರ ದುಡ್ಡು ಕೊಟ್ಟು ನಾನೆಲ್ಲ ವ್ಯೂಸ್ ತೊಗೊಳಲ್ಲ. ನಿಂದು ಶಾರ್ಟ್ಸ್ ಚೆನ್ನಾಗಿ ಇರ್ತಿತ್ತು ತಕ್ಕ ಮಟ್ಟಿಗೆ, ನೀನೇನೇ ಮಾಡಿದ್ರು ನಿಂಗೆ ವ್ಯೂಸ್ ಬರಲ್ಲ. ಪರವಾಗಿಲ್ಲ ಬಿಡು, ವ್ಯೂಸ್ ಬರಲಿಲ್ಲ ಅಂದರೆ ನನಗೆ ವ್ಯೂಸ್ ಬರ್ತಿಲ್ಲ ಅಂತ ನಿನ್ಗೆ ಯಾಕೆ ಚಿಂತೆ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ವ್ಯೂಸ್ ಬಂದರೆ ಬರುತ್ತೆ, ಬರಲಿಲ್ಲ ಅಂದರೆ ಬರಲ್ಲ. ಹಿಂಗೆ ವಿಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ರೆ ಬರುತ್ತೆ. ನನ್ನ ನನ್ನ ಹಳೆ ವೀಡಿಯೋಸ್ ನೋಡು, ಹಳೆ ವೀಡಿಯೋಸಲ್ಲಿ ಎಷ್ಟು ವ್ಯೂಸ್ಗಳು ಬಂದಿದೆ ಅಂತ. ನಾನು ಸ್ವಲ್ಪ ಸರಿ ಕಂಟೆಂಟ್ ಚೇಂಜ್ ಮಾಡಿ ನಾನು ಸರಿಗೆ ವಿಡಿಯೋ ಮಾಡ್ದಿರೋದ್ರಿಂದ ಇವಾಗ ವ್ಯೂಸ್ ಬರ್ತಾ ಇಲ್ಲ. ನೀನು ಯಾರು ಹೇಳೋದು ನನಗೆ ವ್ಯೂಸ್ ಬರಲ್ಲ ಅಂತ? ಹಾಂ, ಆಮೇಲೆ ವಿತೌಟ್ ಮೇಕಪ್ ನೀನು ನೋಡೋಕ್ಕಾಗಲ್ಲ. ಓಹೋ ಹೌದಾ? ವಿತೌಟ್ ಮೇಕಪ್ಪು ಸೆಲೆಬ್ರಿಟಿಗಳನ್ನೇ ನೋಡೋಕ್ಕಾಗಲ್ಲ, ಹೀರೋ ಹೀರೋಯಿನ್ಸ್ನೇ ನೋಡೋಕ್ಕಾಗಲ್ಲ. ನೀನು ನೀನು ತುಂಬ ಸುಂದರವಾಗಿದೆಯಾ ಅನಿಸುತ್ತೆ ಹೀರೋಯಿನ್ಗಳಿಗಿಂತ. ಸೊ ನೀನು ಬಾಲಿವುಡ್ಡಲ್ಲೋ ಹಾಲಿವುಡ್ಡಲ್ಲೋ ಮುಂಬೈಯಲ್ಲೋ ದುಬೈಯಲ್ಲೋ ಫಿಲಮ್ ಮಾಡ್ಕೊಂಡು ಬ್ಯುಸಿಯಾಗಿರ್ಬೇಕಿತ್ತು. ನೀನು ಯಾಕೆ ಬ್ಯಾಡ್ ಕಮೆಂಟ್ ಮಾಡ್ತಿದ್ಯೋ ಗೊತ್ತಿಲ್ಲ. ನೀನು ಅಷ್ಟೊಂದು ದೊಡ್ಡ ಸುಂದರಿ ಅಲ್ವಾ ನೀನು? ವಿತೌಟ್ ಮೇಕಪ್ ಸಖತ್ತಾಗಿ ಕಾಣ್ತೀಯಲ್ವ ನೀನು? ಅದಕ್ಕೆ ನೀನು ಇವಾಗ ಬ್ಯಾಡ್ ಕಮೆಂಟ್ ಮಾಡ್ತಾ ಇದೀಯ. ಆಗ್ಬೋದಿತ್ತು, ನೀನು ಒಂದು ದೊಡ್ಡ ಮಿಸ್ ಇಂಡಿಯಾ ಆಗ್ಬೋದಿತ್ತು ನೀನು, ಯಾಕಾಗಿಲ್ಲ? ಕುತ್ಕೊಂಡು ಬ್ಯಾಡ್ ಕಮೆಂಟ್ಗಳು ಮಾಡ್ತಾ ಇದೀಯಾ? ನನ್ನ ಹತ್ರ ಹುಷಾರಾಗಿರು ಮೋನಿಕಾ, ಹುಷಾರಾಗಿರು. ಹೇಳೋದ್ನು ಒಂದು ರೀತಿ ಇರುತ್ತೆ. ಬ್ಯಾಡ್ ಕಮೆಂಟ್ ಮಾಡಿದ್ರೆ ನಾನು ಹಿಂಗೆ ರಿಯಾಕ್ಷನ್ ಮಾಡ್ತೀನಿ. ಅಂಥದ್ರಲ್ಲಿ ಬರೀ ಅಳ್ಬಿಡ್ತೀಯ, ಕೆಟ್ಟ ನಗು ನೋಡೋಕ್ಕಾಗಲ್ಲ. ನೋಡಬೇಡ ನೀನು, ನೀನು ನೋಡು ಅಂತ ಯಾರು ಹೇಳಿದ್ದು ವೀಡಿಯೋ? ನಾನು ಎಷ್ಟೊಂದು ವೀಡಿಯೋಗಳಲ್ಲಿ ಹೇಳಿದ್ದೀನಿ, ನಿಮ್ಗೆ ಇಂಟ್ರೆಸ್ಟ್ ಇದ್ದು ಇಷ್ಟ ಇದ್ರೇ ನನ್ನ ಲಾಗ್ಸ್ ನೋಡಿ, ಇಲ್ದಿದ್ರೆ ನೋಡಬೇಡಿ ಅಂತ ಹೇಳಿದ್ದೀನಿ. ಆದರೂ ನೀನು ವೀಡಿಯೋ ಪೂರ್ತಿ ನೋಡಿ ಅದರಲ್ಲಿ ಯಾವುದೋ ಒಂದು ಇದರಲ್ಲಿ ತಪ್ಪು ಹುಡುಕಿ ನೀನು ಹಂಗೆ ಹಿಂಗೆ ಅಂತ ಬ್ಯಾಡ್ ಕಮೆಂಟ್ ಮಾಡ್ತೀಯಲ್ಲ, ಮಾಡೋಕ್ಕೇನು ಕೆಲಸ ಇಲ್ವಾ? ಸೊ ಫ್ರೆಂಡ್ಸ್, ನೀವು ಅನ್ಕೊಬೋದು ಏನು ಈ ಅಕ್ಕ ಹಿಂಗೆ ಮಾ ಹಿಂಗೆ ಬೈತಾ ಇದ್ದಾರೆ ಅಂತ. ಬ್ಯಾಡ್ ಕಮೆಂಟ್ಸ್ ಮಾಡೋರಿಗೆ ನಾನು ಹಿಂಗೆ ರಿಯಾಕ್ಷನ್ ಮಾಡ್ತೀನಿ. ಯಾಕಂದರೆ ತುಂಬ ಎರಡು ಮೂರು ಕಮೆಂಟ್ಗಳೆಲ್ಲ ಮಾಡಿದ್ದಾಳೆ ಕೆಟ್ಟ ಕೆಟ್ಟದಾಗಿ, ಅದಕ್ಕೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಹುಷಾರಾಗಿರು ಮೋನಿಕಾ, ನೀನು ಯಾವಾಗಲಾದರೂ ಅಪ್ಪಿ ತಪ್ಪಿ ನೀನು ವಿಡಿಯೋ ನೋಡ್ತೀವಲ್ಲ, ನಿನ್ನಂಥ ಮೆಂಟಲ್ದು, ಅದಕ್ಕೆ ಹುಚ್ಚರು ನಾವು ಬಲೆ ಜಾನೆ, ಅದಕ್ಕೆ ನೀನು ಪೇಮೆಂಟ್ ಮೇಲೆ ಪೇಮೆಂಟ್ ತಗೊಳ್ತಾ ಇದೀಯಾ ಅಂತ. ಏನು ನೀನು ಬಂದು ನನ್ನ ವೀಡಿಯೋ ಕಮೆಂಟ್ ಮಾಡೋದೇನು, ಪೇಮೆಂಟ್ ತಗೊತಾ ಇಲ್ಲ ಅನ್ನೋದೇನು, ವ್ಯೂಸ್ ಬರ್ತಿಲ್ಲ ಅನ್ನೋದೇನು, ನೀನು ಏನಕ್ಕೆ ನನ್ನ ಎಲ್ಸ್ ಮಾತಾಡ್ತಿರೋದು? ಏನು ಅವಶ್ಯಕತೆ ಇದೆ? ನಾನು ನಿಂಗೆ ಏನು ಮಾಡಿದ್ದೀನಿ? ಹಾಂ, ನಿನ್ನ ಕೆಲಸ ನೀನು ನೋಡ್ಕೊಳಕ್ಕಾಗಲ್ವಾ? ನನ್ನ ಕೆಲಸ ನಾನು ನೋಡ್ಕೊತಾ ಇದ್ದೀನಿ. ಯೂಟ್ಯೂಬಲ್ಲಿ ನಾನು ಕಷ್ಟಪಟ್ಟು ನಾನು ವೀಡಿಯೋಸ್ ಮಾಡ್ತಾಯಿದ್ದೀನಿ. ನನ್ನ ಎಲ್ಲರೂ ಲಾಗ್ಸ್ ಮಾಡೋ ಥರ ನಾನು ಲಾಗ್ಸ್ ಮಾಡ್ತಾಯಿದ್ದೀನಿ. ಇಷ್ಟ ಇದ್ದರೆ ನೀನು ನೋಡ್ಬೋದು. ಅದಕ್ಕೆ ಬಂದು ಬ್ಯಾಕ್ ಬ್ಯಾಡ್ ಕಮೆಂಟ್ ಮಾಡ್ತೀಯಾ? ನಾನೇನಾದರೂ ನಿನ್ಗೆ ಅಂದಿದ್ದೀನ ಒಂದು ಮಾತಾದರೂ? ಏನಕ್ಕೆ ಬಾಯಿಗೆ ಬಂದಂಗೆ ಇಷ್ಟೆಲ್ಲ ಮಾತಾಡ್ತಾ ಇದೀಯಾ?
ನೀನು ನೀನು ಹುಟ್ಟಿರೋದೇ ಎಲ್ಲರಿಗೂ ಬ್ಯಾಡ್ ಕಮೆಂಟ್ಸ್ ಹಾಕೋಕ್ಕೆ ಅನಿಸುತ್ತೆ. ಯಾಕಂದರೆ ಯಾರು ಅಂತ ಏನೂ ಗೊತ್ತಿಲ್ಲ ನಿನಗೆ. ನಾನು ಯಾರು, ಎಲ್ಲಿದ್ದೀನಿ, ಹೆಂಗಿದ್ದೀನಿ ಅಂತ ಏನೂ ಗೊತ್ತಿಲ್ಲ ನಿನಗೆ. ನಾನು ನಿಂಗೇನೂ ಮಾಡಲಿಲ್ಲ, ಆದರೂ ಕೂಡ ನನಗೆ ಬಾಯಿಗೆ ಬಂದಂಗೆ ಬ್ಯಾಡ್ ಕಮೆಂಟ್ ಮಾಡ್ತಿದ್ಯಾ ಅಂದರೆ ನಿನ್ನ ಸೈಕೋ ಮೆಂಟಲ್ ಅನಿಸುತ್ತೆ ನೀನು, ಮೆಂಟಲೇ ಅನಿಸುತ್ತೆ ನೀನು. ಆದರೂ ಪೇಮೆಂಟ್ ತಗೊಳ್ಳಲ್ಲ ಅಂತ ಹೇಳ್ತಾ ಇದೆಯಲ್ಲ, ಪೇಮೆಂಟ್ ತಗೋ ತಗೊಳ್ಳೋ ಟೈಮಲ್ಲಿ ಪೇಮೆಂಟು ತೊಗೊಂಡು ತೋರಿಸ್ತೀನಿ ನಾನು, ಅರ್ಥ ಆಯ್ತಾ? ನೀನೇನು ತಗೊಳ್ಳಲ್ಲ ಅಂತ ಅನ್ನೋದು. ನನಗೆ ಪೇಮೆಂಟ್ ಬ ನಂಗೆ ವ್ಯೂಸ್ ಬರುತ್ತೋ ಪೇಮೆಂಟ್ ಬರಲ್ವೋ ನನಗೆ ಗೊತ್ತಿಲ್ಲ, ಬಟ್ ನನ್ಗೆ ಪೇಮೆಂಟ್ ಬರ ಬಂದರೆ ಮಾತ್ರ ನಿನ್ನ ನಾನು ನಿನ್ನ ಅವತ್ತು ನೆನೆಸ್ಕೊತೀನಿ. ಇವಳು ಹೇಳಿದ್ಲಲ್ಲ ಹಿಂಗೆ ಇವತ್ತು ಪೇಮೆಂಟ್ ಬಂದಿದೆ ಅಂತ ಅಂದ್ಬಿಟ್ಟು, ನೋಡ್ತಾ ಇರು, ನಾನು ಪೇಮೆಂಟ್ ತೊಗೊಂಡು ತೋರಿಸ್ತೀನಿ ಬಿಡು. ನನ್ನ ನನ್ನ ಹಣೆ ಬರದಲ್ಲಿ ಪೇಮೆಂಟ್ ಬಂದಿಲ್ಲ ಅಂತಂದರೆ ಶಿವನಿಚ್ಚ ಅಂದ್ಕೊಂಡು ನಾನು ಇರ್ತೀನಿ. ನನಗಿಲ್ಲ ಈ ಚಾನಲಲ್ಲಿ ವ್ಯೂಸ್ ಬರಲ್ಲ ಅಂತಂದರೆ ನಾನು ಇನ್ನೊಂದು ಹೊಸ ಚಾನಲ್ ಓಪನ್ ಮಾಡ್ತೀನಿ. ನೀನು ಯಾಕೆ ತಲೆ ಕೆಡಿಸ್ಕೊತೀಯ? ಪೇಮೆಂಟ್ ಬರಲ್ಲ ಅಂತಂದು ಹೇಳಕ್ಕೆ ನೀನು ಯಾರು? ಅದು ಕೂಡ ನೀನು ಇಷ್ಟು ದಿವಸದಿಂದ ನಾನು ವೀಡಿಯೋ ನೋಡ್ತಾ ಇದೆಯೋ ಎಲ್ಲ ಗೊತ್ತಿಲ್ಲ, ಯಾವುದೋ ಒಂದು ವೀಡಿಯೋಗೆ ಬಂದು ಬ್ಯಾಡಾಗಿ ಕಮೆಂಟ್ ಮಾಡಿದೀಯ. ನಿನಗೆ ಏನಕ್ಕೆ ನಾನು ರೆಸ್ಪೆಕ್ಟ್ ಕೊಡಬೇಕು? ಹಾಂ, ಇಷ್ಟು ಕೆಟ್ಟದಾಗಿ ನೀನು ಕಮೆಂಟ್ ಮಾಡಿದ್ಮೇಲೆ ನಿನಗೇನಕ್ಕೆ ರೆಸ್ಪೆಕ್ಟ್ ಕೊಡ್ಬೇಕು ನಾನು? ದೆವ್ವ ಆಗಿ ದೆವ್ವ ಇದ್ದ ಹಾಗಿದೀಯ ನೀನು, ಮೇಡಮ್ ಭೂತ ಇದ್ದಂಗಿದೀಯ. ನೀನು ಹಾಕೋ ಕಮೆಂಟಲ್ಲೇ ಗೊತ್ತಾಗುತ್ತೆ ನೀನು ಎಂಥ ವಿಚಿತ್ರವಾಗಿ, ನೀನೆಂಥ ಸೈಕೋ, ಕೊಳ್ಳಿ ದೆವ್ವ ಅಂದ್ಗಳು ಅಂತಾರಲ್ಲ ಆ ಥರ ನೀನು. ಮುಖಕ್ಕೆ ಕೂದಲು ಹಾಕ್ಕೊಂಡು ಒಬ್ಬ ವ್ಯಕ್ತಿಯಾಗಿ ನೋಡು, ನಿನ್ನ ವೀಡಿಯೋಗಳು ನಿನಗೆ ಇಷ್ಟ ಆಗಲ್ಲ. Thanks, bye bye, tata, bye bye, Gaya. ಏನು ಮುಖಕ್ಕೆ ಅದು ಕೂದಲು ಹಾಕ್ಕೊಂಡು ವೀಡಿಯೋ ಮಾಡಿದ್ದೀನಿ, ಸರಿಯಾಗಿ ವೀಡಿಯೋ ನೋಡು. ಇನ್ನೂ ಏನೇನೋ ಹಾಕಿದ ಪಾಪ, ನಿನ್ ನಿನಗಿರೋಷ್ಟು ಟೈಮ್ ನನಗಿಲ್ಲ ಆ ಕಮೆಂಟ್ ಪೂರ್ತಿ ನೋಡ್ಕೊಂಡು ಕುತ್ಕೊಳ್ಳೋಕ್ಕೆ. ಇಷ್ಟು ಬಡ್ಬಳ್ಸ್ತಾಳೆ, ಉಸಿರಾಟದ ಪ್ರಾಬ್ಲಮ್ ಇದೆ. ನನಗೇನು ಪ್ರಾಬ್ಲಮ್ ಇದೆ ಅಂತ ನನಗೆ ಗೊತ್ತು, ನಿನಗೆ ಗೊತ್ತಾ? ತುಂಬ ವರ್ಷಗಳಿಂದ ಒದ್ದಾಡ್ತಾ ಇದ್ದೀನಿ, ನನ್ನ ಪ್ರಾಬ್ಲಮ್ ನನಗೆ. ನೀನು ಅದನ್ನು ಆಡ್ಕೊಂಡು ನಗ್ತೀಯಲ್ಲ, ನೀನೆಂಥ ಸೈಕೋ ಇರ್ಬೋದು. ನಿನ್ನ ವೀಡಿಯೋನ ಆ ದೇವರೇ ದೇವ್ರಿಗೆ ಪ್ರೀತಿ ಅಂತ. ಹೌದು, ನನ್ನ ವೀಡಿಯೋ ನನ್ನ ದೇವ್ರಿಗೆ ಪ್ರೀತಿ, ನಿಮ್ಮಂಥ ಹುಚ್ಚರಿಗೆ ಪ್ರೀತಿ ಇರಲ್ಲ ಬಿಡಿ. ಯಾರು ಯೂಟ್ಯೂಬ್ ಯಾವ ಯೂಟ್ಯೂಬ್ ವೀಡಿಯೋಸು ಕಷ್ಟಪಟ್ಟು ವೀಡಿಯೋ ಮಾಡೋರು ಯಾರಿಗೂ ನಿಮ್ಗೆ ಇಷ್ಟ ಆಗಲ್ಲ. ನಿಮ್ಗೇನಿದ್ರು ಸೆಲೆಬ್ರಿಟಿಗಳೇ ಮಾಡಬೇಕು. ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಿಂದ ಬಂದು ಹುಡುಗಿರೋ ಎಲ್ಲ ಯೂಟ್ಯೂಬು ಏನು ವೀಡಿಯೋಸ್ ಏನು ಮಾಡಬಾರ್ದು. ಬಡ ಮಕ್ಕಳಂತೂ ಬೆಳಿಲೇಬಾರ್ದು. ನಿಮಗೆ ಏನಿದ್ರು ಸೆಲೆಬ್ರಿಟೀಸೇ ನೀವು ಮುಂದೆ ಬರಬೇಕು, ಅವರೇ ಚೆನ್ನಾಗಿ ಸಂಪಾದನೆ ಮಾಡಬೇಕು, ಅವರೇ ಚೆನ್ನಾಗಿ ಬೆಳಿಬೇಕು. ಅಂಥವ್ರಿಗೆ ನೀವು ಚಪ್ಪಾಳೆ ತಟ್ಕೊಂಡು ಕುತ್ಕೊಳ್ಳೋದಲ್ವ ನಿಮಗೆ? ಅಂಥವ್ರು ಹೋಗಿದ್ರೆ ಅಂಥದ್ದೇ ಅವರೇ ವೀಡಿಯೋಸ್ ನೋಡಿ, ನನ್ನ ಯಾಕೆ ನನ್ನ ವೀಡಿಯೋಸ್ ಯಾಕೆ ನೋಡ್ತೀರಾ? ನೋಡು, ಈ ಥರ ಬ್ಯಾಡ್ ಕಮೆಂಟ್ ಮಾಡಿದ್ಯಾ, ಮತ್ತೆ ಇನ್ನೊಂದ್ಸರಿ ಇದೇ ಥರ ಬ್ಯಾಡ್ ಕಮೆಂಟ್ ಮಾಡಿದ್ರೆ ಇನ್ನೂ ಸರಿಯಾಗಿ ಬೈಸ್ಕೊಂತೀಯ ನನ್ನ ಹತ್ರ. ಹುಷಾರಾಗಿರೋ. ಯಾರಿಗಾಗ ನನಗೆ ಆಗಲಿ ಯಾರಿಗೂ ಕೆಟ್ಟ ಮಾ ಕೆಟ್ಟ ಮಾತಲ್ಲಿ ಯಾರಿಗೂ ಬೈಯಕ್ಕೆ ಹೋಗ್ಬೇಡ. ನಿನ್ಗೆ ಅಷ್ಟು ಗೊತ್ತಾಗಲ್ವಾ? ನಿನ್ಗೇನು ಸಂಸ್ಕಾರ ಇಲ್ವಾ? ಒಬ್ರ ಮನ್ಸಿಗೆ ಬೇಜಾರಾಗುತ್ತೆ, ನೋವಾಗುತ್ತೆ, ಈ ರೀತಿ ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ಬಾರ್ದು ಅನ್ನೋದು ಅಷ್ಟು ಗೊತ್ತಾಗಲ್ವಾ?
ನಿಮ್ಮಂಥವ್ರಿಗೆ ಹೋಗಿ ಹೋಗಿ ನನ್ನ ವೀಡಿಯೋಸ್ ರೀಚ್ ಆಗುತ್ತೆ ನೋಡಿ. ವ್ಯೂಸ್ ಬರ್ತಾ ಇಲ್ಲ ಫ್ರೆಂಡ್ಸ್, ಆದರೆ ಬ್ಯಾಡ್ ಕಮೆಂಟ್ಸ್ ಮಾತ್ರ ಬರ್ತಾರೆ. ಇಂಥವ್ರು ಮಾತ್ರ, ಇಂಥವ್ರು ಬಂದು ಬ್ಯಾಡ್ ಬ್ಯಾಡಾಗಿ ಮಾತ್ರ ಕಮೆಂಟ್ಗಳು ಮಾಡ್ತಾರೆ. ಸೊ ಫ್ರೆಂಡ್ಸ್, ಈ ಥರ ಬ್ಯಾಡ್ ಕಮೆಂಟ್ ಹಾಕೋರು ಇರ್ತಾರೆ. ತುಂಬ ಕಷ್ಟಪಟ್ಟು ಯೂಟ್ಯೂಬ್ ಮಾಡ್ತಾ ಇರೋರು ಎಲ್ಲರಿಗೂ ನಾನು ಹೇಳೋದು ಇಷ್ಟೇ, ಈ ಥರ ಕಮೆಂಟ್ಗಳು ಮಾಡೋರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಬೇಡಿ. ಇಂಥವ್ರು ಕಮೆಂಟ್ಗಳು ಮಾಡ್ತಾ ಇದ್ದಾರೆ ಅಂದರೆ ನೀವು ಒಂದು ಸ್ವಲ್ಪ ಬೆಳೀತಾ ಇದ್ದೀರಾ ಅಂತಲೇ ಅಂದ್ಕೊಳ್ಳಿ. ಇವತ್ತಲ್ಲ ನಾಳೆ ದಿವಸ ಖಂಡಿತ ರೀಚ್ ಆಗೇ ಆಗುತ್ತೆ, ನಾವು ಬೆಳಿತೀವಿ. ಇಂಥವ್ರು ನಮ್ಮನ್ನೆಷ್ಟೇ ತುಳಿಬೇಕು ಅಂದ್ಕೊಂಡ್ರು ಆಗೋದಿಲ್ಲ. ಸೊ don't care ಅಂತ ಬಿಟ್ಬಿಡಬೇಕು. ನಾವು ರೆಸ್ಪಾಂಡ್ ಆಗಬೇಕು ಇಂಥವ್ರಿಗೆ, ಕರೆಕ್ಟಾಗಿ ಉತ್ತರ ಕೊಡಬೇಕು. ಆವಾಗಲೇ ಇಂಥವ್ರು ಬಾಯಿ ಮುಚ್ಕೊಂಡಿರೋದು. ಇಲ್ಲಾಂತಂದರೆ ಹಿಂಗೆ ನಾಲ್ಕು ಜನಕ್ಕೆ ಹೋಗಿ ಈ ಥರನೇ ಬ್ಯಾಡ್ ಕಮೆಂಟ್ಗಳು ಮಾಡ್ತಾ ಇರ್ತಾರೆ. ಸೊ ಇಂಥವ್ರಿಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಫ್ರೆಂಡ್ಸ್, ಇದೊಂದು ಕಮೆಂಟ್ಗೆ ಉತ್ತರ ಕೊಡಬೇಕು ಅನಿಸ್ತು. ಸೊ ಇಷ್ಟೇ ಫ್ರೆಂಡ್ಸ್, ಯಾರೂ ತಲೆ ಕೆಡಿಸ್ಕೊಬೇಡಿ ಬ್ಯಾಡ್ ಕಮೆಂಟ್ಗಳಿಗೆಲ್ಲ. ನಾನು ಪರಿಶ್ರಮ ಪಟ್ಟು ನಾನು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ವ್ಯೂಸ್ ಬರ್ತಾಯಿಲ್ಲ ನನಗೂ ಗೊತ್ತು. ನಾನು ಎರಡು ತಿಂಗಳು ಅಂದ್ಕೊಂಡಿದ್ದೀನಿ, ಆಮೇಲೆ ಈ ಚಾನಲ್ನೇ ನಾನು ಡಿಲೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎರಡು ತಿಂಗಳಲ್ಲಿ ಏನೂ ರೀಚ್ ಆಗಲಿಲ್ಲ, ಏನೂ ವ್ಯೂಸ್ ಬರಲಿಲ್ಲ ಅಂತ ಅಂದರೆ. ಸೊ ನನ್ನ ಇದು ನಾನು ನನ್ನ ನನಗೆ ನನಗಾಗೋಷ್ಟು ಮಟ್ಟಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಯಾರಿಗೆ ಚೆನ್ನಾಗಿದೆಯೋ ಚೆನ್ನಾಗಿಲ್ವೋ ನನಗೆ ಗೊತ್ತಿಲ್ಲ. ವಿಡಿಯೋ ಇಷ್ಟ ಆದರೆ ಇಂಟ್ರೆಸ್ಟ್ ಇದ್ರೇ ನೋಡಿ, ಸೊ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಸೊ ಯಾರೂ ಬೇಜಾರು ಪಡ್ಕೊಬೇಡಿ. ನನಗೆ ಒಂದು ಸ್ವಲ್ಪ ಬೇಜಾರಾಯಿತು, ಕೋಪ ಬಂತು, ಅದಕ್ಕೆ ಈ ಥರ ಬ್ಯಾಡ್ ಕಮೆಂಟ್ ಮಾಡೋರಿಗೆ ನಾನು ಈ ಥರ ಆನ್ಸರ್ ಮಾಡಿದ್ದೀನಿ. ಸೊ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ಲಾಗಲ್ಲಿ ಭೇಟಿ ಆಗ್ತೀನಿ. Thanks for watching. Bye ಅವರೇ.